ಹ್ಮ್ ಹ್ಮ್ ಹ್ಮ್
ಯಾಕೆ ಈ ಮಾತು ಹೇಳಿದ್ ನಾನು? ಸಾಹಿತ್ಯ ರತ್ನಾಕರ ನನಗೆ ಯಾರು ಈ ಬಿರುದು ಕೊಟ್ಟದ್ದಲ್ಲ, ನಾನೇ ಐದ್ ಸಾವಿರ ಅವ್ರಿಗೆ ಕೊಟ್ಟ ನಾನೇ ಪಡ್ಕೊಂಡು.
ಹ್ಮ್ ಹ್ಮ್ ಹೌದನ?
ಮಳೆಗಾಲದಲ್ಲಿ ಪುರ್ಸೋದುಂಟು ನಿಮಗೆ? ದಿವಸ ಕಾರ್ಯಕ್ರಮವೇ.
ಮಳೆಗಾಲದಲ್ಲೆಲ್ಲ ಮರಿ, ಈಗಲೂ ಇಲ್ಲ ಪುರ್ಸತಿ.
ಆ ಅಕ್ಕ, ದಿವಸಕ್ಕೆ ಮೂರು ನಾಲ್ಕು ಹೊತ್ತು ಕತೆ ದಿವಸಕ್ಕೆ. ಯಾಕೆ ಪೂರೈಸ್ತಾರ ನಂಗಂತೂ ಗೊತ್ತಿಲ್ಲ. ಇದು ಮೊನ್ಮನೆ ಬಂತು ನೋಡಿ.
ಏ ಅದು ಹುಲಿ ಉಗುರಲ್ದನ?
ಹೌದು.
ಅಯ್ಯೋ ಮರೆ, ಅಪಾಯ, ಹಾಕೊಂಡು ತಿರ್ಗಬೇಡ.
ಏನು ಸಮಸ್ಯೆ ಇಲ್ಲ.
ಹ್ಮ್
ಹಾಗೆ ಅಪಾಯ ಆಗ್ಲಿಕ್ಕೆ ನನಗೆ ಯಾರು ಹಿರಿಯವರು ಅಪ್ಪ ಏನು ಅಜ್ಜನೋ ಕೊಟ್ಟದ್ದಲ್ಲ.
ಮತ್ತಾರು ಕೊಟ್ಟದ್ದ?
ನಂಗೆ ಹುಲಿಯೇ ಕೊಟ್ಟದ್ದು.
ಹುಲಿಯೇ ಕೊಟ್ಟದ್ದ?
ಹಿಡ್ಕೊಂಡು ಹೋಗ್ಲಿ ಹಾಗೆ ನೋಡುವ. ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಪರಿಚಯ ಆಯ್ತಾ?
ಇಲ್ಲ.
ನಿಮಗೆ ಹ್ಯಾಕ್ ಕಾಣ್ತಿದ್ದೆ ನಾನೀಗ?
ನೋಡಿದ್ರೆ ಯಾವುದೋ ಒಂದು ವಿಶ್ವವಿದ್ಯಾಲಯದಿಂದ ಈಗಷ್ಟೇ ಒಂದು ಮಹೋನ್ನತ ಪದವಿಯನ್ನ ಪಡೆದುಕೊಂಡು ಬಂದ ಹಾಗೆ ಕಾಣ್ತಾ ಉಂಟು.
ಅಲ್ಲ?
ಹೌದಪ್ಪ. ಹ್ಮ್ ಹ್ಮ್
ಹಾಗೆ ಅದು ಈಗಷ್ಟೇ ಸಮ್ಮಾನ ಆಗಿದ್ ನಮ್ಗೆ.
ಹೌದಾ?
ಸಮ್ಮಾನ ಆಗಿ ಈಗ ಹಾಕೊಂಡು ಬಂದೆ.
ಹಾ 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 ಹ್ಮ್ ಇಲ್ಲ.
ತೆಗಿಲಿಕ್ಕೂ ಪುರ್ಸೋತಿಲ್ಲ, ಆಮೇಲೆ ತೆಗೆಯುವ ಅಂತೇಳಿ. ಯಾರು ಗೊತ್ತಾಯ್ತಾ? ಸಾಹಿತ್ಯ ರತ್ನಾಕರ ಸದಾನಂದ ಅಂದ್ರೆ ನಾವೇ.
ಹಾ ಸಾಹಿತ್ಯ ರತ್ನಾಕರ ಸದಾನಂದ.
ಸದಾನಂದ ಬಿರುದು ಭಾವನೆಗಳು ಬಹಳ ಉಂಟು ನೋಡಿ ಸ್ವಾಮಿ.
ಆಗ್ಬಹುದು ಮಾರೆ. ಹ್ಮ್ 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 ಹಾ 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 ಹಾ
ಆ? ಹಾಗಾಗಿ ಹೀಗೆ ಅದು ಯಾಕೆ ನಿಜವಾಗಿ ಕೆಲವು ಪ್ರಶಸ್ತಿಗಳು ಹೇಗೆ ಕೇಳಿ, ತಾನಾಗಿ ಬರುವುದು ಬೇರೆ, ಪಡ್ಕೊಳ್ಳುವುದು ಬೇರೆ, ಅವರಾಗಿ ಮಾಡುವುದು ಬೇರೆ, ನಾವು ಮಾಡಿಸ್ಕೊಳ್ಳುವುದು ಬೇರೆ.
ಹೇಗೆ? ಹಾ ಹಾ ಹ್ಮ್ ಹೌದಪ್ಪ.
ಬೇರೆ ಬೇರೆ ವಿಧಾನಗಳು ಉಂಟು.
ಹ್ಮ್
ಈಗ ಮಾನ ಸಮ್ಮಾನಕ್ಕೆಲ್ಲ ವ್ಯವಸ್ಥೆ ಹೇಗೆ ಮೊದಲಿನ ಕಾಲದಿಂದ?
ಹೇಗೆ?
ಅರ್ಹತೆ ಮತ್ತೆ ಮಾನದಂಡ ಅಂತ.
ಹ್ಮ್ ಹೌದಪ್ಪ.
ಹೀಗಿರ್ತದೆ.
ಹ್ಮ್ ಹಾ ಹ್ಮ್
ಅವನ ವಯಸ್ಸೇನು, ಅವ ಮಾಡಿದ ಸಾಧನೆ ಏನು, ಎಷ್ಟು ವರ್ಷ ಸಾಧನೆ ಮಾಡಿದ್ದಾನೆ ಎನ್ನುವ ನೆಲೆಯಲ್ಲಿ ಈ ರೀತಿಯಾಗಿ ಪುರಸ್ಕಾರವೋ ಸಮ್ಮಾನಗಳು ಆಗ್ತದೆ.
ಹ್ಮ್ ಹ್ಮ್ ಆಗಬೇಕು.
ಹೌದು.
ಹ್ಮ್ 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 ಹ್ಮ್
ಪ್ರತಿಭೆ ಇದ್ದವರಿಗೆ ಆಗ್ಬೇಕು, ಆಗ್ಬಾರ್ದು ಅಂತ ಹೇಳುದಲ್ಲ, ಸರಿಯಾಗುಂಟದು. ಪ್ರತಿಭೆ ಇಲ್ದಿದ್ದವರಿಗೂ ಆಗ್ತದೆ ಅಂತ ಆದ್ರೆ ಅದು ಆಗುದಲ್ಲ, ಇವರು ಮಾಡಿಸ್ಕೊಳ್ಳುವುದು ಅಂತ.
ಹ್ಮ್ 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 ಹ್ಮ್
ಯಾಕೆ ಈ ಮಾತು ಹೇಳಿದ್ ನಾನು? ಸಾಹಿತ್ಯ ರತ್ನಾಕರ ನನಗೆ ಯಾರು ಈ ಬಿರುದು ಕೊಟ್ಟದ್ದಲ್ಲ, ನಾನೇ ಐದ್ ಸಾವಿರ ಅವ್ರಿಗೆ ಕೊಟ್ಟ ನಾನೇ ಪಡ್ಕೊಂಡು.
ಹ್ಮ್ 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 ಹೌದನ?
ಅದು ಯಾಕೆ ಕೇಳಿ?
ಯಾಕೆ?
ಈ ಪ್ರಪಂಚದಲ್ಲಿ ಬದುಕಬೇಕು ಅಂತ ಆದ್ರೆ ಒಂದು ಹಣ ಬೇಕು, ಇಲ್ವಾ ಹೆಸರು ಬೇಕು.
ಹ್ಮ್ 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 ಹೆಸರು ಬೇಕು.
ಹೆಸರು ಇಲ್ಲ ಅಂತ ಆದ್ರೆ ಆ ಹೌದು, ಹೆಸರಿದ್ರೆ ಮಾತ್ರ ಬದುಕಬಹುದು.
ಹಣ ಕೊಟ್ಟೆ ಹೆಸರು ತಗೊಳ್ಬೇಕು. ಹ್ಮ್
ನಾನು ಕಂಡುಕೊಂಡಂತ ದಾರಿ ಸ್ವಾಮಿ ಅದು.
ಹ್ಮ್ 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 ಹ್ಮ್
ಉದಾಹರಣೆ ಹೇಳ್ತೇನೆ ಕೇಳಿ. ದಾರಿ ಬದಿಯಲ್ಲಿ ಸಣ್ಣ ಪೆಟ್ಟಿಗೆ ಅಂಗಡಿ ಇಟ್ಕೊಂಡು ಅವ ಬೆಳಿಗ್ಗೆ ಸಂಜೆವರೆಗೆ ಒಳ್ಳೆ ತಿಂಡಿ ಕೊಡ್ತಾನೆ, ಉಪಹಾರಗ್ರಹ. ಹೆಸರಿರುವುದಿಲ್ಲ ಅದಕ್ಕೆ, ಅದು ಪ್ರಾಮಾಣಿಕ ಕೆಲಸ ಮಾಡಿ ಒಳ್ಳೆ ತಿಂಡಿ ಕೊಡ್ತಾನೆ, ತಿಂತಾರೆ ಜನ.
ಹ್ಮ್ ಹ್ಮ್
ಆದ್ರೆ ಶ್ರೀಮಂತರಲ್ಲಿ ಬರುವುದಿಲ್ಲ.
ಹ್ಮ್ ಹ್ಮ್
ಅವ್ರು ಹೋಗುದು ಎಲ್ಲಿಗೆ? ಅದು ಪೆಟ್ಟಿಗೆ ಅಂಗಡಿ ಮಾರಾಯ, ಸುಖ ಸಾಯಿಲೆ ಎತ್ತಲೆಗೆ ಆಚೆ ಹೋಗುವ. ದೊಡ್ಡ ಕಟ್ಟಡ, ಹವನ್ ನಿಯಂತ್ರಣ ಅಂತ ಕಟ್ಟಡ ಇರ್ತದೆ. ಏಂತ ತಂಪು ಒಳಗೆ ಹೋದ್ರೆ ಒಳ್ಳೆ ವ್ಯವಸ್ಥೆ ಕೂತ್ಕೊಳ್ಳಿಕ್ಕೆ, ಅಲ್ಲಿ ತಿಂಡಿ ತಿಂತಾರೆ.
ಹ್ಮ್ ಹ್ಮ್
ತಿಂಡಿ ತಿಂದು ಬರುವಾಗ ಹೇಳುದೇನು ಗೊತ್ತುಂಟಾ?
ಹ್ಮ್ ಹ್ಮ್
ಒಳ್ಳೆ ರುಚಿ ಇತ್ತಲ್ಲ, ಒಂಥರ ಬೇರೆ ರುಚಿ ಉಂಟು ಮರ ಇಲ್ಲಿ.
ಹ್ಮ್
ಅವ ನಿನ್ನಿದ್ ಕೊಟ್ಟರು ಅಡ್ಡಿಲ್ಲ ಆ ದಿವಸ, ಅಲ್ಲಿ ರುಚಿ ಕಾಣ್ತದೆ ಅವರಿಗೆ.
ಹ್ಮ್ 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 ಹ್ಮ್
ಅದು ಇಲ್ಲಿ ಕಾಣುವುದಿಲ್ಲ. ಯಾಕೆ? ಇಲ್ಲಿ ಹೆಸರಿಲ್ಲ, ಅಲ್ಲಿ ಫಲಕ ಉಂಟಲ್ಲ ದೊಡ್ಡದು, ಅದೇ ಪ್ರಚಾರ ಆಗೋದು ಹಾಗೆ ಅಂತೇಳಿ.
ಹೌದಪ್ಪ, ಹೌದು.
ಏನ್ ಮಾಡ್ಲಿಕ್ಕೂ ಇಲ್ಲ.
ಹ್ಮ್
ಪ್ರಚಾರ ಒಂದು ಆಗದೆ ಇದ್ರೆ ಇಷ್ಟು ಜನ ಸೇರ್ತಿದ್ರೆ ಇವತ್ತಿಲ್ಲೀಗ.
ಹ್ಮ್ ಹ್ಮ್
ಅದಕ್ಕೆ ಹೇಳುದು ಪ್ರಚಾರ ಬೇಕು ಅಂತ.
ಹ್ಮ್
ಇದೇ ರೀತಿ ನಿರಂತರವಾಗಿದ್ರೆ ನಮ್ಮ ಉತ್ಸಾಹ ಬೇರೆ ಆಗ್ತಿತ್ತೋ ಏನೋ.
ಹ್ಮ್ ಅಲ್ಲ, ಹ್ಮ್ ಹ್ಮ್ ಹ್ಮ್
ಖಂಡಿತ ಹಾಗೆ ಆಗ್ಲಿ ಅಂತ. ಉದಾಹರಣೆ ಇನ್ನೊಂದು ಉಂಟು ನೋಡಿ. ಈ ಪ್ರಚಾರ ಆಗ್ತದೆ ಅಂತ ಆದ್ರೆ, ಉಂಟು ಅಂತ ಆದ್ರೆ ಸಂಪಾದನೆ ಎಷ್ಟು ಆಗ್ತದೆ ಹೇಳುವುದಕ್ಕೆ ಸಾಕ್ಷಿ ನೀವೇ.
ಹ್ಮ್ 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 ಅಂದ್ರೆ
ಕಳೆದ ವರ್ಷ ನಿಮ್ ಬಗ್ಗೆ ಒಳ್ಳೆ ಪ್ರಚಾರ ಮಾಡಿದೆ ನಾನು.
ಹ್ಮ್
ಒಳ್ಳೆ ಪುರೋಹಿತರು, ಭಾಗವತಿಗಿಂದು ಒಳ್ಳೆ ಪುರೋಹಿತರನ್ನು ಪ್ರಚಾರ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಮಳೆಗಾಲದಲ್ಲಿ ಪುರುಸದುಂಟು ನಿಮಗೆ, ದಿವಸ ಕಾರ್ಯಕ್ರಮವೇ.
ಮಳೆಗಾಲದಲ್ಲೆಲ್ಲ ಮರಿ, ಈಗಲೂ ಇಲ್ಲ ಪುರ್ಸತ್ತಿಲ್ಲ.
ಆ ಅಕ್ಕ, ದಿವಸಕ್ಕೆ ಮೂರು ನಾಲ್ಕು ಸತ್ತಣ ಕತೆ ದಿವಸಕ್ಕೆ.
ಹ್ಮ್
ಯಾಕೆ ಪೂರೈಸ್ತಾರ ನಂಗಂತೂ ಗೊತ್ತಿಲ್ಲ.
ಹ್ಮ್
ಆ ಹೇಗೆ ಸಂಪಾದನೆ ಆಯ್ತು ನೋಡಿ.
ಹೌದಪ್ಪ.
ಆದ್ರೂ ನೀವು ಹೇಳಿದ್ದೀರಿ ನಿನ್ನ ಪ್ರಚಾರದಿಂದ ಸಂಪಾದನೆ ಆಗಿದೆ ಅಂತ ಹೇಳಿದ್ದೀರಿ ಬಿಟ್ರೆ ಆದ ಸಂಪಾದನೆಯಲ್ಲಿ ನಮ್ಗೆ ಸ್ವಲ್ಪ ಕೊಡುವಂತ ನೀವು ವಿಚಾರ ಮಾಡ್ಲಿಲ್ಲ.
ಹ್ಮ್ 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 ಶೇ ನೀ ತಗೊಳ್ತೇನೆ ಮರೆ, ಬ್ರಹ್ಮಸ್ವ ನೀ ಮುಟ್ಟುವುದೇ ಇಲ್ಲ ಮರೆ, ಮೊದ್ಲೇ ನಿಂಗೆ ಹೆದರಿಕೆ.
ಯಾವ್ದಾ
ಬ್ರಹ್ಮ ಬ್ರಹ್ಮಸೋಲ ನೀ ಮುಟ್ತೇನೆ ಮರೆಯ.
ಒಂದ್ ಕೆಲಸ ಮಾಡ್ತೆ, ಬ್ರಹ್ಮ ಪ್ರಸಾದ ಅಂತ ತಕೊಳತ್ತೆ, ಅಲ್ಲಿ ಇಡಿ ನೀವು.
ಹ್ಮ್ ಪಾಪಿ ಮಗನೇ.
ನಂಗೆ ಬುದ್ಧಿವಂತ ಹೇಳ್ಕೊಡ್ತೀರ ನೀವು? ಹಾ, ಇರ್ಲಿ ಸ್ವಾಮಿ, ಪ್ರಚಾರ ಬೇಕು ಅಂತ.
ಹ್ಮ್ ಹ್ಮ್ ಹಾ
ಹಾಗಾಗಿ ಈ ರೀತಿಯಲ್ಲಿ ನಾನೇ ಪ್ರಚಾರ ಮಾಡಿಕೊಂಡು ಸಂಪಾದನೆ ಮಾಡ್ಲಿಕ್ಕೆ ಹೊರಟವ.
ಹ್ಮ್ ಹ್ಮ್
ಆಗ್ಲಿಕ್ಕೆ ಈ ಪದ್ಮಗಿರಿಯಲ್ಲೇ ಇರುವುದು ನಾನು, ಅರಮನೆಯಲ್ಲೇ ಕೆಲಸ.
ಹ್ಮ್ ಹಾ
ಅಲ್ಲಿ ಏನು ಕೆಲಸ? ಅಲ್ಲಿ ಮಾತ್ರ ನಾನು ಸಾಹಿತ್ಯ ರತ್ನಾಕರ ಅಂತ ಹೇಳ್ಕೊಳ್ಳಿಕ್ಕೆ ಹೋಗ್ಲಿಲ್ಲ.
ಯಾಕೆ?
ಕವಿಯ ಸ್ಥಾನದಲ್ಲಿ ಕೂರಿಸಿ ಬಿಟ್ರೆ ನಮಗೆ ಗೊತ್ತಿರುವುದು ಇಷ್ಟೇ, ಬೇರೆ ಏನು ಗೊತ್ತಿಲ್ಲ.
ಹ್ಮ್ ಹ್ಮ್
ಹಾಗಂತ ಕೆಲಸ ಉಂಟಲ್ಲಿ, ಅರಮನೆಯಲ್ಲಿ ಕೆಲಸ ಉಂಟು, ಉಳ್ಕೊಳ್ಳಿಕ್ಕೆ ಮಾತ್ರ ಬಾಡಿಗೆ ಮನೆ
ಹಾ ಹ್ಮ್ ಹ್ಮ್
ನೋಡಿ.
ಅರಮನೆಯಲ್ಲಿ ಕೆಲಸ ಉಂಟು, ಉಳ್ಕೊಳ್ಳಿಕ್ಕೆ ಒಂದು ಸ್ವಂತ ಮನೆಯೂ ಇಲ್ಲ.
ಹೌದು, ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲೇ ಇದ್ದೇನೆ.
ಹಾ ಹ್ಮ್
ಹಾಗಂತ ಇವತ್ತಿನವರೆಗೆ ಅವನಿಗೆ ಒಂದಾಣೆ ಬಾಡಿಗೆ ಕೊಡ್ಲೂ ಇಲ್ಲ.
ಹ್ಮ್
ನಮಗೆ ಸಿಕ್ಕಿದ ಯಜಮಾನು ಅಂತವೇ ನೋಡಿ.
ಅಯ್ಯೋ ಪಾಪ.
ಅವ ಅವನ ಮನಸ್ಸಿಗೆ ಅವನೇ ಬುದ್ಧಿವಂತ ಅಂತ, ಅವನ ಜೊತೆ ಹೆಡ್ ಬುದ್ಧಿವಂತ, ಅವನು ಏನು ಗೊತ್ತಾಗುದಿಲ್ಲ.
ಹ್ಮ್ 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 ಹ್ಮ್
ತಿಂಗಳು ಕೊನೆಯಲ್ಲಿ ಬಾಡಿಗೆ ಕೇಳಬೇಕು ಅಂತ ಅವ ಬರುವುದು.
ಹ್ಮ್ ಹ್ಮ್ ಹಾ ಹ್ಮ್
ಅವ ಬಂದಾಗ ನಾನೊಂದು ಕತೆ ಹೇಳಿ ಶುರು ಮಾಡುದು. ನಾನು ಕತೆ ಹೇಳಿದ್ನ, ಆ ಕತೆ ಒಳಗೆ ಅವ ಸಿಕ್ಕಿ ಬಿದ್ದಂತಲೇ ಲೆಕ್ಕ.
ಹ್ಮ್ ಹ್ಮ್
ಅವ ಬಂದು ಕೆಲಸ ಎಂತದ್ದು ಅದೆಲ್ಲ ಮರೆತು ಹೋಗ್ತಿರ್ತಾವ.
ಹ್ಮ್ ಹ್ಮ್
ಆ ರೀತಿ ಮಾಡಿಕೊಂಡು ಹೀಗೆ ಬುದ್ಧಿವಂತಿಕೆಯಿಂದ ಸಂಪಾದನೆ ಮಾಡ್ತಾ ಇದ್ದೇನೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಒಂದೆರಡಲ್ಲಿ ಪ್ರಶಸ್ತಿ ಬಂದ್ ನಮ್ಗೆ ಬಹಳ ಬಂದಿದೆ. ಇದು ಮೊನ್ಮೊನ್ನೆ ಬಂತು ನೋಡಿ.
ಏ ಅದು ಹುಲಿ ಉಗ್ರಲ್ದನ?
ಹೌದು,
ಅಯ್ಯೋ ಮರೆ, ಅಪಾಯ, ಹಾಕೊಂಡು ತಿರುಗಬೇಡ.
ಏನು ಸಮಸ್ಯೆ ಇಲ್ಲ.
ಹ್ಮ್
ಆಗ ಅಪಾಯ ಆಗ್ಲಿಕ್ಕೆ ನನಗೆ ಯಾರು ಹಿರಿಯವರು ಅಪ್ಪ ಏನು ಅಜ್ಜನೋ ಕೊಟ್ಟದ್ದಲ್ಲ, ನಂಗೆ ಹುಲಿಯೇ ಕೊಟ್ಟದ್ದು.
ಮತ್ತಾರು ಕೊಟ್ಟದ್ದ? ಹುಲಿಯೇ ಕೊಟ್ಟದ್ದ?
ಹಿಡ್ಕೊಂಡು ಹೋಗ್ಲಿ ಹಾಗೆ ನೋಡುವ.
ಹಾ
ಹಾ, ಯಾರು ಬರ್ತಾರೆ ನಂಗೆ ಗೊತ್ತಿಲ್ವಾ?
ಹ್ಮ್ ಹ್ಮ್ ಯಾವ ಹುಲಿ?
ಯಾವ ಹುಲಿ ಕೊಟ್ಟದ್ದು? ಬೇಡೂರು ಹುಲಿ ಕೊಟ್ಟದ್ದು.
ಪೆರ್ಡೂರು ಹುಲಿಯ? ಹ್ಮ್ ಹ್ಮ್
ಈಗ ಅವ್ರು ಹಿಡಿದ್ರೆ ಅಲ್ಲೋಗಿ ಹಿಡಿಬೇಕೆ ಬಿಟ್ಟು ನಮ್ದೆಂತ ಹಿಡಿತಾರೆ ಅವರು.
ಹ್ಮ್ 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 ಹ್ಮ್
ಅದೇ ಬುದ್ಧಿವಂತಿಕೆ. ನಾನು ಹಾಕೊಂಡು ತಿರ್ದೆ, ನೀವ್ ಹಾಕೊಂಡು ತಿರ್ಗಬೇಡಿ, ಮತ್ ನಿಮ್ ಹಿಡ್ಕೊಂಡು ಹೋದ್ರು ಹೋದ್ರು.
ಹ್ಮ್ ಹೌದೌದು ಮರೆ.
ಹಾ, ಹಾಗೆ ಸ್ವಾಮಿ ಈ ರೀತಿಯಲ್ಲಿ ಪ್ರಚಾರ ಮಾಡ್ಕೊಂಡು ಸಂಪಾದನೆ ಮಾಡ್ತಾ ಇದ್ದವ.
ಹ್ಮ್ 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 ಹ್ಮ್
ಇವತ್ತೊಂದು ಕುರಿ ಸಿಕ್ಕಿದ್ರೆ ಯಾವ ರೀತಿಯಲ್ಲಿ ಕಡಿಯುವುದು ಅಂತ ಲೆಕ್ಕ ಹಾಕೊಂಡು ಹೊರಟವ.
ಹ್ಮ್ ಹ್ಮ್ ಹ್ಮ್.
ನೋಡುವ ಏನಾಗ್ತದೆ ಅಂತ ಹೇಳಿ.